ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಮುಂದಿನ ತಿಂಗಳಿಂದ ನಿಮ್ಮೆಲ್ರಿಗೂ ಒಂದು ಗುಡ್ ನ್ಯೂಸ್ ಇದೆ. ಈ ಅನ್ನಭಾಗ್ಯ ಯೋಜನೆಯದು ಕೆಲವೊಂದಷ್ಟು ಅಪ್ಡೇಟ್ಸ್ಗಳು ಈಗ ಬಂದಿದೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿ ಅಂತ ಕೇಳ್ಕೊತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ಅನ್ನಭಾಗ್ಯದ ಎರಡು ತಿಂಗಳ ಹಣ ಮಾತ್ರ ಕೊಡ್ಲಿಲ್ಲ. ಇದು ಬ್ಯಾಡ್ ನ್ಯೂಸೇ ಒಂಥರ. ಪ್ರಾಬ್ಲಮ್ ಏನು ಅಂತ ಅಂದ್ರೆ, ಒಂದು ಜನನೇ ಇಗ್ನೋರ್ ಮಾಡ್ತಾ ಇದ್ದಾರೆ. ಮೊದಲನೇ ಪಾಯಿಂಟು, ಜನ ಇಗ್ನೋರ್ ಮಾಡ್ತಾ ಇದ್ದಾರೆ. ಏನು ಅಂದ್ರೆ ಅದು ತುಂಬಾ ಕಮ್ಮಿ ಅಮೌಂಟು, ಏನೋ ಒಂದು ಐನೂರು ರೂಪಾಯಿ ಆರ್ನೂರು ರೂಪಾಯಿ ಮನೇಲಿ ಜನ ಇದ್ರು ಒಂದು ಐನೂರು ಆರ್ನೂರು ರೂಪಾಯಿ ಮ್ಯಾಕ್ಸಿಮಮ್ ಬರ್ತಿತ್ತು ನಿಮಗೆ. ಅದು ಗೃಹಲಕ್ಷ್ಮಿ ಹಂಗಲ್ವಲ್ಲ, ಎರಡೆರಡು ಸಾವಿರ ರೂಪಾಯಿ ಬರ್ತಿತ್ತು. ನಮ್ ಜನಕ್ಕೆ ಯಾವ ರೀತಿ ಆಗ್ಬಿಡ್ತು ಅಂದ್ರೆ, ಗೃಹಲಕ್ಷ್ಮಿ ಮೇಲೆ ಫೋಕಸ್ ಬಂದಾಗ ಅನ್ನಭಾಗ್ಯದ ಎರಡು ತಿಂಗಳು ಅಮೌಂಟ್ ಏನಿದೆ ಅದನ್ನ ಸಿಕ್ಕಾಪಟ್ಟೆ ನೆಗ್ಲೆಕ್ಟ್ ಮಾಡಿದ ಕಾರಣ ಈ ಕಡೆ ಅನ್ನಭಾಗ್ಯದ ಅಮೌಂಟ್ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ದಿರೆ ಬಿಟ್ಟಾಕಿ ಅಂತ ಅಂದ್ರು ಸರ್ಕಾರನು ಬಿಟ್ಟಾಕ್ಬಿಡ್ತು. ಅವ್ರಿಗೆ ಅದೇ ಬೇಕಾಗಿತ್ತು, ಅವ್ರು ಅದನ್ನೇ ಮಾಡಿದ್ರು end of the day. So ನಿಮ್ಗೆ ಅನ್ನಭಾಗ್ಯದ ಹಣದ ಬಗ್ಗೆ ಮಾತ್ರ ಏನು ಅಪ್ಡೇಟ್ಸ್ಗಳು ಸದ್ಯಕ್ಕಂತೂ ಇಲ್ಲ, ಕೊಡ್ತೀವಿ ಅಂತಾನೂ ಹೇಳ್ತಿಲ್ಲ, ಅಥವಾ ಅದ್ರ ಬಗ್ಗೆ ಎಲ್ಲೂ ಸಹ ನಿಮ್ಗೆ ವರದಿನ ಬರ್ತಾ ಇಲ್ಲ. ಇದೆಲ್ಲ ಆಯ್ತು. ಇದಾದ್ಮೇಲೆ ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತೀವಿ, ಮಹಿಳೆಯರಿಗೆ ಕರೆಕ್ಟಾಗಿ ಕೊಡ್ತೀವಿ, ಇನ್ ಮುಂದೆ ಬರೀ ಅಕ್ಕಿ ಸಾಲಲ್ಲ, ಇದ್ರ ಜೊತೆ ಸಕ್ಕರೆ, ಎಣ್ಣೆ, ಗೋಧಿ ಎಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅನೌನ್ಸ್ನ ಮಾಡಿದ್ರು. ಯಾವಾಗಿಂದ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾತ್ರ ಮಾಹಿತಿನ ಹೇಳಿರ್ಲಿಲ್ಲ. ಬಟ್ ಈಗ ಬಂದಿರುವಂತ ಅಪ್ಡೇಟ್ ಪ್ರಕಾರ ನಿಮ್ಗಳಿಗೆ ಇನ್ನು ಮುಂದೆ ರೇಷನ್ ಡಿಪೋಗಳಲ್ಲಿ ಪ್ರತಿ ತಿಂಗಳು ಹತ್ತನೇ ತಾರೀಕಿಂದ ಶುರುವಾಗುತ್ತೆ ನಿಮ್ಗೆ ರೇಷನ್ನ ಕೊಡ್ಲಿಕ್ಕೆ. ರೇಷನ್ನ ಕೊಡೋದು ಹತ್ತನೇ ತಾರೀಕು ಆದ್ರೆ ನೀವು ತಿಂಗಳ ಎಂಡಾದ್ರೂ ಸಮೇತ ತುಂಬಾ ಜನ ಲೈನಲ್ಲಿ ನಿಂತ್ಕೊಂಡು ರೇಷನ್ನ ತಗೋತಾ ಇರ್ತೀರಾ, ಕರೆಕ್ಟ್ ಅಲ್ವಾ? ಕೆಲವೊಂದು ರೇಷನ್ ಡಿಪೋಗಳಲ್ಲಿ ಔಟ್ ಆಫ್ ಸ್ಟಾಕ್ ಆಗಿರುತ್ತೆ, ಕೆಲವೊಂದು ಡಿಪೋಗಳಲ್ಲಿ ಇವಾಗ ರೀಸೆಂಟ್ ಆಗಿ ಸ್ಟ್ರೈಕ್ ಕೂಡ ಮಾಡಿದ್ರು, ಅವ್ರಿಗೇನೋ ಕಮಿಷನ್ಸ್ಗಳು ಬಂದಿಲ್ಲ ಅಂತ ಹೇಳಿ ಸ್ಟ್ರೈಕ್ ಕೂಡ ಮಾಡಿದಿನ ನಾವು ನೋಡಿದ್ವಿ. ಏನಾದ್ರೂ ಒಂದು ಸಮಸ್ಯೆಯಿಂದ ತಿಂಗಳ ಎಂಡಾದ್ರೂ ಸಮೇತ ನೀವುಗಳು ರೇಷನ್ ಡಿಪೋಗಳ ಮುಂದೆ ನಿಂತ್ಕೊಂಡು ರೇಷನ್ನ ಖರೀದಿ ಮಾಡ್ತಾ ಇರ್ತೀರಾ. ಆದ್ರೆ ಸರ್ಕಾರ ಇವಾಗ ಒಂದು ನಿರ್ಧಾರಕ್ಕೆ ಬಂದಿದೆ. ಏನಿನ್ ನಿರ್ಧಾರ ಅಂದ್ರೆ, ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಒಳಗಾಗಿ ನಿಮ್ಗೆ ರೇಷನ್ನ ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರನ ಮಾಡಿದ್ದಾರೆ. ಈ ಹತ್ತನೇ ತಾರೀಕಿನ ಒಳಗೆ ನಿಮ್ಗೆ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅಂತ ಡಿಸೈಡ್ ಮಾಡಿರುವಂತ ಸರ್ಕಾರ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗೆ ರೇಷನ್ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ ಶುರುವಾಗುತ್ತೆ. ಇಷ್ಟು ದಿನ ಆಫ್ಟರ್ ಟೆಂತ್ ನಿಮ್ಗೆ ಪ್ರೊಸೆಸ್ ಶುರುವಾಗ್ತಿತ್ತು, ಆದ್ರೆ ಇನ್ನು ಮುಂದೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗೆ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ನ ಮಾಡ್ಬಿಡ್ತೀವಿ ಅಂತ ಹೇಳಿ ಹೊಸ ಅಪ್ಡೇಟು ಬಂದಿದೆ. ಇದ್ರ ಜೊತೆಗೆ ಇಂದಿರಾ ಕಿಟ್ ಕೂಡ ವಿತರಣೆ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ. ಇದಕ್ಕೆ ಆಲ್ರೆಡಿ ಎಲ್ಲ ಕಡೆನೂ ಅಪ್ರೂವಲ್ ಬಂದಿತ್ತು, ಬಟ್ ಇನ್ನು ಡಿಸ್ಟ್ರಿಬ್ಯೂಷನ್ ಯಾವಾಗ ಅಂತ ಗೊತ್ತಿರಲಿಲ್ಲ. ಬಹುಶೇಕಡ ನಿಮ್ಗೆ ಮುಂದಿನ ತಿಂಗಳಿಂದ ಇಂದಿರಾ ಕಿಟ್ ಸಮೇತ ಸಿಕ್ಕುತ್ತೆ. ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಒಂದೊಂದು ಕೆಜಿ ಸಿಕ್ಕಿದ್ರೆ, ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಒಂದೂವರೆ ಕೆಜಿ ನಿಮ್ಗೆ ಈ ಒಂದು ration kit ಅಲ್ಲಿ ಸಾಮಾನುಗಳನ್ನ ಹಾಕಿ ಕೊಡ್ತಾರೆ. ಒಂದು ಕಿಟ್ ರೆಡಿ ಮಾಡಿಬಿಟ್ಟು ನಿಮ್ಗೆ ಕೊಟ್ಬಿಡ್ತಾರೆ. ನಿಮ್ ಮುಂದೆನೆ ಅಳತೆ ಮಾಡಿ ಪ್ಯಾಕ್ ಮಾಡಿ ಅದೆಲ್ಲ ಏನಿಲ್ಲ, ರೆಡಿ ಇಟ್ಬಿಟ್ಟಿರ್ತಾರೆ.
ನಿಮ್ಗೆ ಏನೇನು ಕೊಡ್ತಾರೆ, ಉಪ್ಪು, ಎಣ್ಣೆ, ಗೋಧಿ, ಸಕ್ಕರೆ ಇಷ್ಟನ್ನ ಕೊಡ್ತಾ ಇದ್ದಾರೆ ಅಕ್ಕಿ ಜೊತೆಗೆ. ಸೊ ಇದು ಇಂದಿರಾ ಕಿಟ್ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡಿರೋದು. ಬಹುಶಃ ನಿಮ್ಗೆ ಮುಂದಿನ ತಿಂಗಳಿಂದ ಸಿಗುತ್ತೆ. ರೇಷನ್ ಡಿಪೋಗಳ ಮುಂದೆ ಇನ್ ಮುಂದೆ ಎಷ್ಟೊಂದು ನೀವು ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ. Because ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನ ಒಳಗೆ ಕಂಪ್ಲೀಟ್ ಆಗಿ ಡಿಸ್ಟ್ರಿಬ್ಯೂಷನ್ ಪ್ರೊಸೆಸ್ನ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ನಿರ್ಧಾರ ಮಾಡಿರೋದ್ರಿಂದ ನಿಮ್ಗೂ ಸಮೇತ ಹೆಲ್ಪ್ ಆಗುತ್ತೆ ಅಂಡ್ ಅವ್ರಿಗೂ ಸಮೇತ ಟೆನ್ಷನ್ ಇರೋದಿಲ್ಲ. ಸೊ ಇದು ಸದ್ಯದ ಮಟ್ಟದಲ್ಲಿ ಬರೀ ಅನ್ನಭಾಗ್ಯ ಅದು ಒಂದು ಅಪ್ಡೇಟ್ ಇರೋದು. ಸೊ ರೇಷನ್ ಡಿಪೋಗಳಿಗೆ ಹೋದಾಗ ನಿಮ್ಮ ration card ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಅಂತ ಡೋರ್ ಮುಂದೆ, ನೋಟಿಸ್ ಬೋರ್ಡ್ ಮುಂದೆ ಪೇಸ್ಟ್ ಮಾಡಿದ್ದಾರೆ. ಅದನ್ನ ಕೂಡ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ, ಆಕ್ಟಿವ್ ಆಗಿದೆಯಾ ಏನು ಅಂತ ನಿಮ್ಗಲ್ಲೂ ಸಮೇತ ವಿಷಯಗಳು ಗೊತ್ತಾಗ್ತಾ ಹೋಗುತ್ತೆ. ಸೊ ಇದು ಲೇಟೆಸ್ಟ್ ಅಪ್ಡೇಟು. ಅಪ್ಡೇಟ್ಸ್ ಬಂದ ಕೂಡಲೇ ನಾನು ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋಂದಿಗೆ. ನಮಸ್ಕಾರ.